ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಿಮಗೆ ನೆಕ್ಸ್ಟು ವಿಡಿಯೋ ಅಪ್ಲೋಡ್ ಮಾಡಿದಾಗ, ಲೈವ್ ಬಂದಾಗ ಅಥವಾ ಕ್ವಿಜ್ಗಳನ್ನ ಕಂಡಕ್ಟ್ ಮಾಡಿದಾಗ ನೋಟಿಫಿಕೇಷನ್ ಬರುತ್ತೆ. ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳ ಬಗ್ಗೆ, ಅದರಲ್ಲೂ ಸಾಮಾನ್ಯ ಕನ್ನಡ, ಕನ್ನಡ ಕಡ್ಡಾಯ ಕನ್ನಡದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಬಹುದು. ಮುಂಬರುವಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ನೆಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, U G C net ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಎಕ್ಸಾಮ್ ನಡೆದಿದ್ದು ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಅಂತಿಮ ಕೀ ಉತ್ತರ ಬಿಟ್ಟಿದ್ದಾರೆ. ಆ ಅಂತಿಮ ಕೀ ಉತ್ತರಗಳನ್ನ ಇಡ್ ಆಧರಿಸೇ ತರಗತಿಯನ್ನು ಮಾಡ್ತಾ ಇದ್ದೀನಿ. ಪ್ರಶ್ನೆ ಪತ್ರಿಕೆಗಳಿಗೆ ಅಂತ ಹೇಳ್ಬಿಟ್ಟೆ ಒಂದು ಸಪ್ರೇಟ್ ಪುಸ್ತಕವನ್ನು ಇಟ್ಕೊಳ್ಳಿ, ಓಲ್ಡ್ ಕ್ವಶನ್ ಪೇಪರ್ ಅಂತ. ಅದರಲ್ಲಿ ಈಗಾಗಲೇ ನಡೆದಿರ್ತಕ್ಕಂಥ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಸಂಪೂರ್ಣವಾಗಿ ಬರ್ಕೊಳಕ್ಕಾಗಲಿಲ್ಲ ಅಂತ ಹೇಳಿದ್ರೆ ಕೀ ಪಾಯಿಂಟ್ಸ್ ರೀತಿ ಬರ್ಕೊಳ್ಳಿ. ಈಗ ಉದಾಹರಣೆಗೆ ಅರವತ್ತಾರನೇ ಪ್ರಶ್ನೆ, ಉದ್ದನೆಯ ಸಾಲನ್ನು ಓದುವಾಗ ಉಸಿರು ತೆಗೆದುಕೊಳ್ಳುವ ಜಾಗ ಇದೆಂದು ಕವಿರಾಜ ಮಾರ್ಗ ಹೇಳುತ್ತದೆ. ಇದಕ್ಕುತ್ತರ ಯತಿ. ಈ ರೀತಿ ನೀವು ಬರೆದಿಟ್ಕೊಂಡ್ರೆ ನಿಮಗೆ ಸಾಕಷ್ಟು ಉಪಯುಕ್ತ ಆಗುತ್ತೆ ಮುಂದಿನ ದಿನಗಳಲ್ಲಿ. ಎಲ್ರಿಗೂ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ? ಪ್ರಶ್ನೆ ಅರವತ್ತ ಏಳು, ಕಾಮಿಡಿ ಆಫ್ ಎರರ್ಸ್ ಶೇಕ್ಸ್ಪಿಯರ್ನ ನಾಟಕ. ಈ ನಾಟಕದ ಕನ್ನಡ ಅನುವಾದಗಳು. ಕನ್ನಡಕ್ಕೆ ಅನುವಾದ ಮಾಡಿದಂಥ ಸಂದರ್ಭದಲ್ಲಿ ಒಬ್ಬೊಬ್ಬರು ನಾಟಕಕಾರರು ಅಥವಾ ಒಬ್ಬೊಬ್ಬರು ಲೇಖಕರು ಒಂದೊಂದು ಹೆಸರಿನಿಂದ ಅನುವಾದವನ್ನ ಮಾಡ್ತಾರೆ. ನಗದವರನ್ನು ನಗಿಸುವ ಕತೆ, ಸಂಕಲ್ಪ ಸಿದ್ಧಿ, ಭಾನುಮತಿ ಚಿತ್ತವಿಲಾಸ, ಭ್ರಾಂತಿ ವಿಲಾಸ, ಹಬ್ಬದ ಹನ್ನೆರಡನೆಯ ರಾತ್ರಿ. ಕ್ವಶನ್ ಕೋಡ್ನ ನೋಡಿಕೊಂಡು ನೀವು ಕೀ ಆನ್ಸರ್ಗಳನ್ನ ಗುರ್ತಾಕೋಬೇಕು. ನಾನು ಅಂತಿಮ ಕೀ ಉತ್ತರಗಳನ್ನ ನಿಮಗಿಲ್ಲಿ ಇಟ್ಟಿದ್ದೀನಿ. ನೀವು ಫೈನಲ್ ಕೀ ಆನ್ಸರ್ ಆಗಿರೋದ್ರಿಂದ ಇವೇ ಅಂತಿಮ ಕೀ ಉತ್ತರಗಳು ಅಂತ ಭಾವಿಸ್ಬೇಕು.
ಇಪ್ಪತ್ತೇಳು ನಲವತ್ತ ನಾಲ್ಕು question number option number one A ಮತ್ತು ಡಿ. ನಗದವರನ್ನು ನಗಿಸುವ ಕತೆ, ಭ್ರಾಂತಿ ವಿಲಾಸ, ಇವು ಕಾಮಿಡಿ ಆಫ್ ಎರರ್ಸ್ ಶೇಕ್ಸ್ಪಿಯರ್ನ ನಾಟಕದ ಕನ್ನಡ ಅನುವಾದಗಳು. ಇಲ್ಲಿ ಕೊಟ್ಟಿರ್ತಕ್ಕಂಥ ಆಪ್ಷನ್ಗಳಲ್ಲಿ ಇವಿರ್ಬೋದು, ಇದಕ್ಕಿಂತ ಹೆಚ್ಚು ಕನ್ನಡ ಅನುವಾದಗಳು ಆಗಿರುವಂಥ ಸಾಧ್ಯತೆಗಳಿರ್ತವೆ. ಹೊಸಗನ್ನಡ ಅರುಣೋದಯ ಅಥವಾ ನವೋದಯ ಪೂರ್ವ ಕಾಲಘಟ್ಟದಲ್ಲಿ ಶೇಕ್ಸ್ಪಿಯರ್ನ ಹಲವಾರು ನಾಟಕಗಳನ್ನು ಹಲವಾರು ನಾಟಕಕಾರರು ಕನ್ನಡಕ್ಕೆ ಅನುವಾದಿಸ್ತಾರೆ. ಒಬ್ಬೊಬ್ಬರು ಒಂದೊಂದು ಹೆಸರಿಂದ ಅನುವಾದವನ್ನು ಮಾಡ್ತಾರೆ. ಹಾಗೆ ನೀವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸೋರು ಇದನ್ನು ಯಾರು ಮಾಡಿದ್ದು, ನಗದವರನ್ನು ನಗಿಸುವ ಕತೆ ಅಂತ ಯಾರು ಮಾಡಿದ್ದು, ಭ್ರಾಂತಿ ವಿಲಾಸ ಅಂತ ಯಾರು ಮಾಡಿದ್ದು, ಈ ರೀತಿಯೂ ನೀವು ಪ್ರಿಪ್ರೇಷನ್ ಮಾಡ್ಕೋಬೇಕಾಗತ್ತೆ. ಹಾಗೆ ಉಳಿದಂಥ ಸಂಕಲ್ಪ ಸಿದ್ಧಿ, ಭಾನುಮತಿ ಚಿತ್ತವಿಲಾಸ, ಹಬ್ಬದ ಹನ್ನೆರಡನೇ ರಾತ್ರಿ, ಇವು ಯಾರ ಕೃತಿಗಳು, ಇವು ಶೇಕ್ಸ್ಪಿಯರ್ನ ಯಾವ ನಾಟಕದ ಅನುವಾದ, ಈ ರೀತಿ ತಯಾರಿಯನ್ನು ನಡೆಸಿದ್ರೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಈಗ ಯಾವ ಪ್ರಶ್ನೆ ಕೇಳಿರ್ತಾರೆ ಅದಕ್ಕೆ ರಿಲೇಟೆಡ್ ಆಗಿ ಮುಂದಿನ ಪರೀಕ್ಷೆಗಳಲ್ಲೂ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆಗಳು ಇರ್ತವೆ. ಪ್ರಶ್ನೆ ಅರವತ್ತ ಎಂಟು, ಇವು ನೋಮ್ ಚಾಮ್ಸ್ಕಿ ಅವರ ಕೃತಿಗಳು. ನೋಮ್ ಚಾಮ್ಸ್ಕಿ ಅಮೇರಿಕಾದ ಅತ್ಯಂತ ಪ್ರಸಿದ್ಧ ಸಾಮಾಜಿಕ ವಿಜ್ಞಾನಿ, ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ. ಸಾಮಾನ್ಯ ಕನ್ನಡದಲ್ಲಿ ಏಕೆ ಪ್ರಶ್ನೆ ಬಂದಿದೆ ಅಂದರೆ, ಅವರು ಭಾಷೆ ಮತ್ತು ಭಾಷಾ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳನ್ನ ಕುರಿತು ಕೃತಿಗಳನ್ನ ರಚಿಸ್ತಾರೆ, ಹಲವಾರು ವಿಚಾರಗಳನ್ನ ಚರ್ಚಿಸ್ತಾರೆ. ಇಪ್ಪತ್ತ ಏಳು ಮೂವತ್ತ ಆರು ಆಪ್ಷನ್ ಫೋರ್. ಡಿ ಮತ್ತು ಇ. ಸಿಂಟ್ಯಾಟಿಕ್ ಸ್ಟ್ರಕ್ಚರ್ ಒಂದು ಕೃತಿ, the logical structure of linguistic theory ಮತ್ತೊಂದು ಕೃತಿ. ನೋಮ್ ಚಾಮ್ಸ್ಕಿ, ಕೆಲವೊಂದು ಕಡೆ ನುವಾನ್ ಚೋಮ್ಸ್ಕಿ ಈ ಥರನೂ ಇರುತ್ತೆ ಕನ್ನಡದಲ್ಲಿ ಉಚ್ಚಾರಣೆ ಮಾಡ್ಬೇಕಾದ್ರೆ. ಅವ್ರದ್ದು ಒಂದು ಪರಿಕಲ್ಪನೆ ಬರ್ಕೊಳ್ಳಿ, ಆ ಪರಿಕಲ್ಪನೆ ಬಗ್ಗೆನೂ ಸಾಕಷ್ಟು ಬಾರಿ ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. U G universal grammar code, ಕನ್ನಡದಲ್ಲಿ ವಿಶ್ವಾತ್ಮಕ ವ್ಯಾಕರಣ, ವಿಶ್ವಾತ್ಮಕ ವ್ಯಾಕರಣ, ವಿಶ್ವಾತ್ಮಕ ವ್ಯಾಕರಣ, ಯೂನಿವರ್ಸಲ್ ಗ್ರಾಮರ್ ಕೋಡ್. ಈ ಪರಿಕಲ್ಪನೆಯನ್ನು ಹುಟ್ಟಾಕಿದ್ದು ಯಾರು ಅಂತ, ಭಾಷೆಯ ಕಲಿಕೆಗೆ ಸಂಬಂಧಪಟ್ಟಂಥದ್ದು ನೋಮ್ ಚಾಮ್ಸ್ಕಿ. ಅಲ್ಲಿ ಆಪ್ಷನ್ಗಳಲ್ಲಿರುವಂಥ ಕೃತಿ a modern sorry a course in modern linguistic, C F Hockett, C F Hockett. Course in general linguistic Ferdinand de Saussure, Ferdinand de Saussure, Ferdinand de Saussure. ಇವೆರಡು ಕೃತಿ ಅತಿ ಪ್ರಮುಖವಾದಂಥ ಕೃತಿಗಳು. ಅಲ್ಪ ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೇ. ಜನರಲ್ ಲಿಂಗ್ವಿಸ್ಟಿಕ್ ಜನರಲ್ ಅನ್ನೋದು ಫರ್ಡಿನೆಂಡ್ ಡಿ ಸಸೂರ್, ಮಾಡ್ರನ್ ಅನ್ನೋದು ಸಿ ಎಫ್ ಹಾಕೆಟ್. ಹಾಗೆ ಫರ್ಡಿನೆಂಡ್ ಡಿ ಸಸೂರ್ದು ಭಾಷೆಗೆ ಸಂಬಂಧಪಟ್ಟಂತೆ ಎರಡು ಪರಿಕಲ್ಪನೆಗಳು ಬರ್ತವೆ, ಲಾಂಗ್ ಮತ್ತು ಪರೋಲ್ ಅಂತ. ಈ ಪರಿಕಲ್ಪನೆಗಳನ್ನ ಬಳಸಿದ್ಯಾರು? ಅದು ಫರ್ಡಿನೆಂಡ್ ಡಿ ಸಸೂರ್. ಅರವತ್ತೊಂಬತ್ತನೇ ಪ್ರಶ್ನೆ, ಕೈವಾರ ನಾರಾಯಣಪ್ಪನ ತತ್ವಪದದ ಸಾಲುಗಳನ್ನು ಅನುಕ್ರಮವಾಗಿ ಗುರುತಿಸಿ ಅಂತ. ಸಾಮಾನ್ಯ ಕನ್ನಡದಲ್ಲಿ ಪಿ ಕ್ಯೂ ಆರ್ ಎಸ್ ಕೊಡ್ತಿದ್ರು, ಒನ್ ಟೂ ತ್ರೀ ಕೊಡ್ತಾ ಇದ್ರು. ಇದು U G C net ಪ್ರಶ್ನೆ ಪತ್ರಿಕೆ ಆಗಿರೋದ್ರಿಂದ ಇಲ್ಲಿ ಒಂದು ತತ್ವಪದವನ್ನು ತಗೊಂಡು ಆ ತತ್ವಪದದ ಸಾಲುಗಳನ್ನು ಅದಲು ಬದಲು ಮಾಡಿದ್ದಾರೆ. ಇದು ಒಂದು ರೀತಿ ಹೊಸ ರೀತಿ ಪ್ರಶ್ನೆ.
ಮುಂದಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ರೀತಿ ಪ್ರಶ್ನೆಗಳನ್ನ ಹೆಚ್ಚು ಕೇಳ್ತಾ ಇರ್ತಾರೆ. ಈಗ ಉದಾಹರಣೆಗೆ ವಚನ ಕೊಟ್ಟು ಅದು ಯಾರ್ದು ಅಂತ ಕೇಳ್ತಾ ಇದ್ರು. ಇನ್ನು ಮುಂದೆ ವಚನದ ಸಾಲು ಬಸವಣ್ಣವ್ರದ್ದು ಅಂತ ಹೇಳಿ ಆ ವಚನದ ಸಾಲುಗಳು ಅದಲು ಬದಲಾಗಿರ್ತವೆ, ಅವುಗಳನ್ನ ಜೋಡಿಸ್ಲಿಕ್ಕೆ. ಈ ರೀತಿ ಪ್ರಶ್ನೆಗಳನ್ನ ಕೊಟ್ಟಾಗ ನೀವು ಸಾಧ್ಯ ಆದರೆ ಓದಲಿಕ್ಕೆ ಪ್ರಯತ್ನ ಮಾಡಬೇಕು. ಓದಿ ಕೆಲವೊಂದು ಸರಿ ಅದರ ಅರ್ಥವನ್ನು ಗ್ರಹಿಸಿದ್ರೆ, ಅರ್ಥವನ್ನು ಗ್ರಹಿಸಲಿಕ್ಕೆ ಆದರೆ ಈ ಪ್ರಶ್ನೆಗಳಿಗೆ ಆನ್ಸರ್ನ ಮಾಡ್ಬೋದು. ಅರವತ್ತೊಂಬತ್ತು ಕ್ವಶನ್ I D ಇಪ್ಪತ್ತೇಳು ಹನ್ನೆರಡು, option two D E A B C. ಒಂದು, ಎರಡು, ಮೂರು, ನಾಲ್ಕು, ಐದು. ಸ್ವಲ್ಪ ನಕಾರಾತ್ಮಕ ಅಂಕಗಳಿಲ್ಲದೆ ಇದ್ದಾಗ ನೀವು ಗೆಸ್ ಮಾಡಿ ಬರೀತೀರಾ. ಆ ಗೆಸ್ ಮಾಡಿ ಬರೆಯುವಂಥ ಸಂದರ್ಭದಲ್ಲಿ ಒಂದು ಚಾನ್ಸ್ ತಗೊಳೋದಾದರೆ, ಗೆಸ್ ಮಾಡಿ ಬರೆಯೋದಾದರೆ, ನಕಾರಾತ್ಮಕ ಅಂಕಗಳಿದ್ದಾಗ ಗೆಸ್ ಮಾಡಿ ಎಲ್ಲರೂ ಬರೀತೀರಾ. ನಕಾರಾತ್ಮಕ ಅಂಕಗಳಿದ್ದಾಗ ಗೆಸ್ ಮಾಡಬೇಕಾದ್ರೆ ಸ್ವಲ್ಪ ಏನಂದರೆ, ಈ ಕೊನೆ ಸಾಲಿದೆಯಲ್ಲ ಸ್ವಲ್ಪ ಭಾಗ, ಇದು ಕೊನೆಯಲ್ಲಿ ಬರುತ್ತೆ ಅಂತ ಒಂದು ಗೆಸ್ ಮಾಡಿಕೊಂಡ್ರೆ ಎರಡು ಆಪ್ಷನ್ಗಳನ್ನ ಬಿಟ್ಟು ಇನ್ನೆರಡರಲ್ಲಿ ಒಂದು ಅಂತ ಹೇಳ್ಬಿಟ್ಟು ಗುರುತಿಸ್ಬೋದು. ಕೈವಾರ ನಾರಾಯಣಪ್ಪ ತತ್ವಪದಕಾರರು. ಪ್ರಶ್ನೆ ಎಪ್ಪತ್ತು, ಕೆ ಎಸ್ ನಿಸಾರ್ ಅಹಮದ್ ಅವರ ಕೃತಿಗಳು: ಆಕಾಶಬುಟ್ಟಿ, ನೆನೆದವರ ಮನದಲ್ಲಿ, ಐರಾವತ, ಭಾವಜೀವಿ, ನಾನೆಂಬ ಪರಕೀಯ. ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಡಿ. ಕ್ವಶನ್ I D ನೋಡ್ಕೊಳ್ಳಿ. ಇಪ್ಪತ್ತೇಳು ಇಪ್ಪತ್ತೊಂಬತ್ತು, ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಡಿ, ಸಿ ಮತ್ತು ಡಿ. ನಾನೆಂಬ ಪರಕೀಯ, ಭಾವಜೀವಿ, ಇವು ಕೆ ಎಸ್ ನಿಸಾರ್ ಅಹಮದ್ ಅವರ ಕೃತಿಗಳು. ಇಲ್ಲಿ ಲಾಸ್ಟ್ ಟೈಮು ಸಂಭವನೀಯ ಕೀ ಉತ್ತರಗಳು ಅಥವಾ ಪ್ರಾವಿಷನಲ್ ಕೀ ಆನ್ಸರ್ ಬಿಟ್ಟಾಗ ಈ ಕ್ವಶನ್ನ ಡ್ರಾಪ್ ಮಾಡಿದರು.
ಇಪ್ಪತ್ತೇಳು ಇಪ್ಪತ್ತೊಂಬತ್ತು, ಇಪ್ಪತ್ತೇಳು ಇಪ್ಪತ್ತೊಂಬತ್ತು ಡ್ರಾಪ್ಡ್ ಅಂತ ಕೊಟ್ಟಿದ್ರು. ಅಂದರೆ ಆ ಪ್ರಶ್ನೆನ ಬಿಟ್ಟಿದ್ದೀವಿ ಅಂತ, ಅದಕ್ಕೆ ಕೀ ಆನ್ಸರ್ನ ಬಿಟ್ಟಿರಲಿಲ್ಲ. ಆದರೆ ಅಂತಿಮ ಕೀ ಉತ್ತರ ಅಥವಾ ಫೈನಲ್ ಕೀ ಆನ್ಸರ್ನಲ್ಲಿ ಅವರು ಡಿ ಅಂತ ಆಪ್ಷನ್ ಬಿಟ್ಟಿದ್ದಾರೆ. ಸ್ವಲ್ಪ ಇದ್ರ ಬಗ್ಗೆ ವಿವರಣೆ ಕೊಡೋದಾದರೆ, ಇಲ್ಲಿ ಯಾವ್ಯಾವ ಕೃತಿಗಳು ಯಾರ್ಯಾರ್ದು? ಆಕಾಶ ಬುಟ್ಟಿ ಚನ್ನವೀರ ಕಣವಿ ಅವ್ರದ್ದು ಕವನ ಸಂಕಲನ ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಪ್ರಕಟವಾಗುವಂಥದ್ದು. ಚನ್ನವೀರ ಕಣವಿ ಅವ್ರನ್ನ ಸಮನ್ವಯ ಕವಿ ಅಂತಲೂ ಗುರುತಿಸ್ತಾರೆ. ಆಕಾಶ ಬುಟ್ಟಿ ಚನ್ನವೀರ ಕಣವಿ. ನೆನೆದವರ ಮನದಲ್ಲಿ ಕೆ ಎಸ್ ನಿಸಾರ್ ಅಹಮದ್. ಕುರಿಗಳು ಸಾರ್ ಕುರಿಗಳು ಆ ಪದ್ಯ ಕೆ ಎಸ್ ನಿಸಾರ್ ಅಹಮದ್ ಅವ್ರದ್ದು. ಹಾಗೆ ಐರಾವತ ಕವನ ಸಂಕಲನ ಕೆ ಎಸ್ನ ಅವ್ರದ್ದು. ನಾನೆಂಬ ಪರಕೀಯ ಅದು ಕೆ ಎಸ್ ನಿಸಾರ್ ಅಹಮದ್ ಅವ್ರದ್ದು. ಭಾವಜೀವಿ ಚನ್ನವೀರ ಕಣವಿ ಅವ್ರದ್ದು. ಅಂದರೆ ಇದರಲ್ಲಿ ಕೆ ಎಸ್ ನಿಸಾರ್ ಅಹಮದ್ ಅವ್ರದ್ದು ಅವ್ರ ಕೃತಿಗಳು ಬಿ, ಸಿ ಮತ್ತು ಇ. ಇಲ್ಲಿ ಅದು ಆಪ್ಷನ್ ಇಲ್ಲ, ಹಾಗಾಗಿ ಮೊದಲು ಅದನ್ನು ಡ್ರಾಪ್ ಮಾಡಿದ್ರು ಅಂತ ಅಂದ್ಕೊಂಡಿದ್ದೀನಿ. ಮೋಸ್ಟ್ಲಿ ಈಗ ಯಾವ ಥರ ಪ್ರಶ್ನೆ ಕನ್ಸಿಡರ್ ಮಾಡಿದ್ದಾರೆ ಅಂದರೆ ಎ ಉತ್ತರ ಆಗಲ್ಲ, ಕಾರಣ ಅದು ಆಕಾಶ ಬುಟ್ಟಿ ಚನ್ನವೀರ ಕಣವಿ ಅವ್ರದ್ದು. ಆಪ್ಷನ್ ಟೂನು ಆಗಲ್ಲ, ಅದು ಚನ್ನವೀರ ಕಣವಿ ಅವ್ರದ್ದಿದೆ. ಆಪ್ಷನ್ ಬಿ ಮತ್ತು ಸಿ ಬಿ ಮತ್ತು ಸಿ. ಸ್ವಲ್ಪ ಕೀ ಆನ್ಸರ್ಸು ನೋಡ್ತೀನಿ. Question number question I D ಇಪ್ಪತ್ತೇಳು ಇಪ್ಪತ್ತೊಂಬತ್ತು, ಕ್ವಶನ್ I D ಇಪ್ಪತ್ತೇಳು ಇಪ್ಪತ್ತೊಂಬತ್ತು. ಅವರು ಫೋರ್ ಅಂತಲೇ ಕೀ ಆನ್ಸರ್ ಬಿಟ್ಟಿದ್ದಾರೆ. ಈ ಕ್ವಶನ್ಸಿಗೆ ಅದು ಮ್ಯಾಚ್ ಆಗ್ತಾ ಇಲ್ಲ. ಇಲ್ಲಿ ಆಗಬೇಕು ಅಂದರೆ ಸಿ ಮತ್ತು ಡಿ ಫೋರ್. ಹಾಂ, ಓಕೆ, ಕರೆಕ್ಟ್ ಆಗುತ್ತದು. ಸಿ ಮತ್ತು ಡಿ ಅದು ಆಗಲ್ಲ, ತಪ್ಪಾಗಿದೆ ಇಲ್ಲಿ. ಓಕೆ, ಇದೊಂದು ಕ್ವಶನ್ ನೋಡಿ ಹೇಳ್ತೀನಿ ನಾನು. ಅವರು ಅಂತಿಮ ಕೀ ಉತ್ತರದಲ್ಲಿ ಅದನ್ನು ಪರಿಗಣಿಸಿಕೊಂಡಿರೋದ್ರಿಂದ ಏನು ಕಾರಣ ಇರ್ಬೋದು ಅಂತ, ಏನಾದರೂ ಕಾರಣ ಇರುತ್ತೆ, ಒಂದು ಸಲ ಅದನ್ನು ನೋಡೋಣಂತೆ. ಕ್ವಶನ್ ನಂಬರ್ ಎಪ್ಪತ್ತ ಒಂದು, ಗೊಂಡಿ ಅನ್ನೋದು ಒಂದು ಭಾಷೆ, ಇದು ದ್ರಾವಿಡ ಭಾಷೆ. ಗೊಂಡಿ ದ್ರಾವಿಡ ಭಾಷೆ, ದ್ರಾವಿಡ ಭಾಷೆ. ಈ ದ್ರಾವಿಡ ಭಾಷೆಗಳನ್ನು ಉತ್ತರ ದ್ರಾವಿಡ ಭಾಷೆ, ಮಧ್ಯ ದ್ರಾವಿಡ ಭಾಷೆ, ದಕ್ಷಿಣ ದ್ರಾವಿಡ ಭಾಷೆ ಅಂತ ವಿಭಾಗ ಕ್ರಮವನ್ನು ಮಾಡ್ತಾರೆ. ಅದರಲ್ಲಿ ದಕ್ಷಿಣ ದ್ರಾವಿಡ ಒಂದು, ದಕ್ಷಿಣ ದ್ರಾವಿಡ ಎರಡು ಅಂತ ಇನ್ನೂ ವಿಭಾಗ ಕ್ರಮ ಮಾಡ್ತಾರೆ. ಸಾಮಾನ್ಯ ಕನ್ನಡದಲ್ಲಿ ನಿಮಗೆ ಉತ್ತರ ದ್ರಾವಿಡ, ಮಧ್ಯ ದ್ರಾವಿಡ, ದಕ್ಷಿಣ ದ್ರಾವಿಡ ಮಾತ್ರ ಗೊತ್ತಿದ್ರೆ ಸಾಕು. ಕ್ವಶನ್ ಕೋಡು ಇಪ್ಪತ್ತಾರು ಎಂಬತ್ತೊಂಬತ್ತು, ಆಪ್ಷನ್ ಫೋರ್ ದಕ್ಷಿಣ ದ್ರಾವಿಡ ಟು. ಅಂದರೆ ದಕ್ಷಿಣ ದ್ರಾವಿಡದಲ್ಲಿ ಎರಡು ಗುಂಪು ಮಾಡ್ಕೊಂಡಿರ್ತಾರೆ, ಒಂದು ಗುಂಪು ಇನ್ನೊಂದು ಗುಂಪು ಅಂತ. ಹಾಗಾಗಿ ಇಲ್ಲಿ ದಕ್ಷಿಣ ದ್ರಾವಿಡ ಟು ಅಂತ ಇದೆ. ಸಾಮಾನ್ಯವಾಗಿ ನಿಮಗೆ ಪ್ರಶ್ನೆಗಳು ಜನರಲ್ ಕನ್ನಡದಾಗ ಕೇಳಬೇಕಾದ್ರೆ ಗೊಂಡಿ ಯಾವ ಭಾಷಾ ವರ್ಗಕ್ಕೆ ಸೇರಿದ್ದು? ದ್ರಾವಿಡ ಭಾಷಾ ವರ್ಗ. ದಕ್ಷಿಣ ದ್ರಾವಿಡ, ಮಧ್ಯ ದ್ರಾವಿಡ, ಉತ್ತರ ದ್ರಾವಿಡ ಅಂತ ಕೇಳಿದಾಗ ಅದು ದಕ್ಷಿಣ ದ್ರಾವಿಡ.
ಎಪ್ಪತ್ತ ಎರಡನೇ ಪ್ರಶ್ನೆ, ಗೂಗಿ ವಾ ಥಿಯಾಂಗೋನ ಕೃತಿಗಳು ಯಾವ್ಯಾವುದು ಅಂತ. ಇವೆಲ್ಲ ಯಾರು ಕನ್ನಡದ ಮೇಲೆ ಫೋಕಸ್ ಮಾಡ್ತಿದ್ದೀರಾ ಅವ್ರು ನೋಡ್ಕೊಳ್ಳಿ, ಸಾಮಾನ್ಯ ಕನ್ನಡಕ್ಕೆ ಇವೆಲ್ಲ ಬೇಡ. ಇಪ್ಪತ್ತೇಳು ನಲವತ್ತ ಒಂದು ಆಪ್ಷನ್ ತ್ರೀ, ಸಿ ಮತ್ತು D. A language of American literature ಹಾಗೂ on the abolition of the English department ಇವೆರಡು ಗೂಗಿ ವಾ ಥಿಯಾಂಗೋನ ಕೃತಿಗಳು. ಎಪ್ಪತ್ತ ಮೂರನೇ ಪ್ರಶ್ನೆ, ದೃಷ್ಟಿಯಾರೆ ದೃಷ್ಟಿವಾರಿ ಎಂಬ ಸಂಶೋಧನಾ ಲೇಖನವನ್ನು ಬರೆದವರು. ಮೊದಲೆಲ್ಲ ಸಾಮಾನ್ಯವಾಗಿ ಸಂಶೋಧನಾ ಕೃತಿಗಳ ಬಗ್ಗೆ ಪ್ರಶ್ನೆ ಕೊಡ್ತಿದ್ರು, ಇತ್ತೀಚೆಗೆ ಸಂಶೋಧನಾ ಲೇಖನಗಳ ಬಗ್ಗೆ ಕೊಡ್ತಾ ಇದ್ದಾರೆ. ಆ ಲೇಖನಗಳ ಬಗ್ಗೆ ಕೊಡ್ಬೇಕಾದ್ರೆ ತುಂಬಾ ಪ್ರಮುಖವಾದಂಥ ಲೇಖನಗಳನ್ನ ಕೊಡ್ತಾರೆ. ಇಪ್ಪತ್ತೇಳು ಸೊನ್ನೆ ಆರು question paper code option four M M Kalaburagi. M M Kalaburagi ಸಂಶೋಧಕರು, ಶಂಭಾ ಜೋಶಿ ಸಂಶೋಧಕರು, ಎಂ ಚಿದಾನಂದಮೂರ್ತಿ ಸಂಶೋಧಕರು, ಜಿ ಶಂಪ ಅಥವಾ ಜಿ ಶಂ ಪರಮಶಿವಯ್ಯ ಸಂಶೋಧಕರು. ಜಿ ಶಂಪ ಅವರ ಕ್ಷೇತ್ರ ಜಾನಪದ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ಹೆಚ್ಚು ಸಾಧನೆಯನ್ನ ಮಾಡಿದಂಥವ್ರು. ಈ ಪ್ರಶ್ನೆಗಳಲ್ಲಿ ನಿಮಗೇನಾದರೂ ಡೌಟ್ ಇದ್ರೆ ನೀವು ಕೇಳ್ಬೋದು. ಸಮರ್ಥ ಅಕಾಡೆಮಿನಲ್ಲಿ ಸಾಮಾನ್ಯ ಕನ್ನಡಕ್ಕೆ ಬ್ಯಾಚ್ ನಂಬರ್ ಟು ಕೋರ್ಸ್ ಪ್ರಾರಂಭ ಆಗಿದೆ ಆನ್ಲೈನ್ ಮೂಲಕ. ಜನವರಿ ಐದು ಎರಡು ಸಾವಿರದ ಇಪ್ಪತ್ತೈದನ ಮಾರ್ಚ್ವರೆಗೆ ಕ್ಲಾಸ್ ಇರುತ್ತೆ. ರೆಕಾರ್ಡಿಂಗ್ ಒಂದು ವರ್ಷ ಇರುತ್ತೆ, ನೀವು ತರಗತಿಗಳನ್ನ ನೋಡ್ಬೋದು. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ seven eight nine two three eight two four eight zero ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆಲ್ರಿಗೂ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇರ್ತಕ್ಕಂಥ ಬೇರೆ ಅಭ್ಯರ್ಥಿಗಳಿಗೂ ನೀವು ಅವನ್ನ ಮಾಹಿತಿ ತಿಳಿಸಿ.
ಟೆಲಿಗ್ರಾಮ್ ಚಾನಲ್ ಲಿಂಕನ್ನು ಪಿನ್ ಮಾಡಿದ್ದೀನಿ ಮೆಸೇಜ್ ಬಾಕ್ಸಲ್ಲಿ. ಅದ್ರ ಮೂಲಕ ಟೆಲಿಗ್ರಾಮಿಗೆ ಜಾಯಿನ್ ಆದರೆ ಅಲ್ಲಿ ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂಥ ಹೆಚ್ಚು ಮಾಹಿತಿಗಳು ಲಭ್ಯ ಇರುತ್ತೆ. Thank you.